ಎಲ್ರಿಗೂ ನಮಸ್ಕಾರ. ಎನ್ ಡಿ ಎ ಅಭ್ಯರ್ಥಿ ವಿರುದ್ಧ ಸ್ಪರ್ಧೆ ಪವನ್ ಉಚ್ಚಾಟನೆ, ಭೋಜ್ಪುರಿ ನಟ ವಿರುದ್ಧ ಶಿಸ್ತು ಕ್ರಮ. ಬಿಹಾರದ ಕರ್ಕಟ್ ಕರಕಟ್ ಲೋಕಸಭಾ ಕ್ಷೇತ್ರದಲ್ಲಿ ಎನ್ ಡಿ ಎ ಮೈತ್ರಿಕೂಟದ ಅಭ್ಯರ್ಥಿ ಉಪೇಂದ್ರ ಉಪೇಂದ್ರ ಕುಶ್ವಾಹ ಎದುರೇ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧಿಸಿ ಪಕ್ಷ ವಿರೋಧಿ ಚಟುವಟಿಕೆ ನಡೆಸಿದ ಭೋಜ್ಪುರಿ ಚಿತ್ರನಟ ಪವನ್ ಸಿಂಗ್ರನ್ನು ಪಕ್ಷದಿಂದ ಬುಧವಾರ ಉಚ್ಚಾಟಿಸಿ ಬಿಜೆಪಿ ಕ್ರಮ ಜರುಗಿಸಿದೆ. ಪಕ್ಷ ಸೂಚನೆ ನೀಡಿದರೂ ಪವನ್ ಸಿಂಗ್ ಕಣದಿಂದ ಹಿಂದೆ ಸರಿಯಲು ನಿರಾಕರಿಸಿದರು. ಎನ್ಡಿಎ ಮೈತ್ರಿಕೂಟದ ಪಕ್ಷವಾದ ಜೆಡಿಯು ಅಭ್ಯರ್ಥಿ ಉಪೇಂದ್ರ ಕುಶ್ವಾಹ ಅವರ ಪರವಾಗಿ ಪ್ರಧಾನಿ ನರೇಂದ್ರ ಮೋದಿ ಅವರು ಕೈಗೊಳ್ಳಲಿದ್ದ ಚುನಾವಣಾ ಪ್ರಚಾರ ಸಭೆಗೆ ಎರಡು ದಿನ ಬಾಕಿ ಇರುವಾಗ ಪವನ್ ವಿರುದ್ಧ ಬಿಜೆಪಿ ಕ್ರಮ ಕೈಗೊಂಡಿದೆ. ಬಿಜೆಪಿ ಸೂಚನೆ ಧಿಕ್ಕರಿಸಿದ ಪವನ್ ಸಿಂಗ್ ಕರಕಟ್ ಕ್ಷೇತ್ರದಿಂದ ಲೋಕಸಭೆ ಚುನಾವಣೆಯಲ್ಲಿ ಸ್ಪರ್ಧಿಸುವುದಾಗಿ ಸಮಾರಂಭದಲ್ಲೇ ಘೋಷಿಸಿದ್ದರು. ಟಿಎಂಸಿ ಅಭ್ಯರ್ಥಿ ನಟ ಶತ್ರುಘ್ನ ಸಿನ್ಹಾ ವಿರುದ್ಧ ಪಕ್ಷದ ಅಭ್ಯರ್ಥಿಯಾಗಿ ಸ್ಪರ್ಧಿಸಲು ಪವನ್ ಸಿಂಗ್ಗೆ ಬಿಜೆಪಿ ಅಸನ್ಸೋಲ್ ಲೋಕಸಭಾ ಕ್ಷೇತ್ರದಿಂದ ಟಿಕೆಟ್ ಪ್ರಕಟಿಸಿತು. ಆದರೆ ಅವರು ಆ ಕ್ಷೇತ್ರದಿಂದ ಚುನಾವಣೆಗೆ ಸ್ಪರ್ಧಿಸಲು ನಿರಾಕರಿಸಿದರು. ಬಳಿಕ ಕರಕಟ್ ಕ್ಷೇತ್ರದಿಂದ ನಾಮಪತ್ರ ಸಲ್ಲಿಸಿದರು. ವಿಡಿಯೋ ಇಷ್ಟವಾದರೆ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ದಯವಿಟ್ಟು ಮರೆಯದಿರಿ.